ಎಲ್ಲಿದ್ದಾಳ ಅವಳು? ಯಾಕೆ ನೀನ್ ಅವಳನ್ ಮದ್ವೆ ಆಗ್ಲಿಲ್ಲ?
ನಾನ್ ಪ್ರೀತಿಸಿದ ಹುಡುಗಿ ನನ್ನನ್ನು ಪ್ರೀತಿಸ್ಲಿಲ್ಲ.
ನೀನ್ ಜೋರ ಕೂಗಿ ಹೇಳ್ಬೇಕಾಗಿತ್ತು I love you ಅಂತ.
ಏನಂತ?
I love you ಅಂತ.
ನಾನು ಅನ್ಕೊಂಡಿದ್ದೆ ಪ್ರೀತಿ ಅನ್ನೋದು ಹೃದಯದ ಪಿಸುಮಾತು ಅಂತ, ಕೂಗ್ಬೇಕು ಅಂತ ಗೊತ್ತಿರ್ಲಿಲ್ಲ.
ಹೌದು ಕಣೋ, ಕೆಲವು ದಡ್ಡ ಹುಡುಗಿರಿಗೆ ಕಿವಿನೇ ಕೇಳ್ಸಲ್ಲ. ನೀನ್ ಜೋರ ಕಿರ್ಚಿ ಹೇಳಿದ್ರೇನೆ ಅರ್ಥವಾಗೋದು.
ಓ, ಅವಳ ಕಿವಿಡಿ, ನಾನ್ ಮೂಗ. ಆ ಸೂರ್ಯನ ಒಂದು ಚೂರಿನಿಂದ ಭೂಮಿ ಹುಟ್ಟಂತೆ. ಅದಕ್ಕೆ ಭೂಮಿ ಯಾವಾಗ್ಲೂ ಸೂರ್ಯನ ಸುತ್ತಾ ಸುತ್ತಿರುತ್ತಂತೆ. ಅದೇ ರೀತಿ ನೀನು ಈ ಸೂರ್ಯನ ಒಂದು ಭಾಗ ಅನಿಸ್ತಾ ಇದೆ. ಬಹುಶಃ ಅದಕ್ಕೆ ನಾನು ಸದಾ ನಿನ್ ಸಾನ್ನಿಧ್ಯಕ್ಕೆ ಹಂಬಲಿಸ್ತಾ ಇರೋದು.
कुछ कुछ होता है अंजलि, तुम नहीं समझोगे।
ಸರ್, ಇದನ್ನ ಕೊಡ್ಬೇಕಾದ್ರೆ ಇಂಗ್ಲಿಷಲ್ಲಿ ಏನೋ ಹೇಳ್ತಾರಲ್ಲ ಸರ್, ಏನ್ ಸರ್ ಅದು?
ಓ, ಇಂಗ್ಲಿಷ್ನಲ್ಲಿ ವಿಶ್ ಮಾಡ್ಬೇಕಾ?
ಹೌದು ಸರ್.
ಸರಿ, I want to marry you ಅಂತ ಹೇಳು.
I want to.
ನಂಗೋಸ್ಕರ 7 ಜನ್ಮ ಬೇಕಾದ್ರೂ ಕಾಯ್ತೀನಿ ಅಂತಿದ್ದೆ, ಆಗ್ಲೇ ಸೋತ್ಪಟ್ಯಾ?
ನೀವು ಸಿಕ್ಕದಿದ್ರ ಕಾಯ್ತೀನಿ ಅಂತ ಹೇಳಿದ್ದೆ, ಸಿಕ್ಕಿದ್ರ ಅಂತ ಅಲ್ಲ.
ನೀನ್ ಇಷ್ಟು ಬುದ್ಧಿವಂತೆ ಅಂತ ನನಗ್ ಗೊತ್ತೇ ಇರ್ಲಿಲ್ಲ.
ತಿನ್ನೋದು ಕನ್ನಡ ನಾಡಿನ ಅನ್ನ, ಮಾಡೋದು ಕಚ್ಚಡ ಕೆಲಸ. ಮುಚ್ಕೊಂಡು ಕನ್ನಡದಲ್ಲಿ ಮಾತಾಡೋ.
ಅವ್ರ ಜೊತೆಗೆ ಈ ತರ ಬಿಹೇವ್ ಮಾಡ್ತಿದೀಯ ನೀನು?
ಸಾರಿ ಸರ್, ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಅಂತ ಮಾಡಿರೋದು ಇವನು MP, ಇವನು MLA, ಇವನು ಮಂತ್ರಿ, ಇವನು ಪ್ರೆಸಿಡೆಂಟ್ ಅಂತ ಅಲ್ಲ. ತಪ್ಪು ಮಾಡಿದವನು MP ಆದ್ರೂ ಸರಿ, ಅವರ ಅಪ್ಪ ಆದ್ರೂ ಸರಿ, ಕಾನೂನ್ಗೆ ತಲೆ ಬಾಗ್ಲೇ.
ನೀ ನುಡಿದರೆ ಹೊನ್ನುಡಿ.